Hi friends, welcome back to ನುಲಾಗ್. ಇವತ್ತು ನಾರಾಯಣಗಿರಿ ಬೆಟ್ಟಕ್ಕೆ ಬಂದಿದ್ದೀವಿ. ಬನ್ನಿ, ಈ ನಾರಾಯಣಗಿರಿ ಬೆಟ್ಟದ ವಿಶೇಷತೆ ಮತ್ತು ಎಲ್ಲನೂ ನನಗೆ ತೋರಿಸ್ಕೊಡ್ತೀನಿ ಬನ್ನಿ. ನಾವು ಹೋಗ್ತಾ ಇರುವಂಥ ಪ್ಲೇಸ್ ಬಂದು ಇವತ್ತು ನಾರಾಯಣಗಿರಿ ಬೆಟ್ಟ ಅಂತ, ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ಬೆಟ್ಟ. ಇದು ರಾಮನಗರ ಜಿಲ್ಲೆಯ ಜಾಲಮಂಗಲ ಗ್ರಾಮದಲ್ಲಿ ಇದೆ. ಇದು ಬೆಂಗಳೂರಿನಿಂದ ನೀವೇನಾದ್ರು ಬಂದರೆ ಸುಮಾರು 60ರಿಂದ 70 ಕಿಲೋಮೀಟರ್ ದೂರದಲ್ಲಿದೆ. ನಾರಾಯಣಗಿರಿ ಬೆಟ್ಟವು ಇತಿಹಾಸ, ಧಾರ್ಮಿಕ ಮಹತ್ವ ಮತ್ತು ಪ್ರಕೃತಿ ಸೌಂದರ್ಯದ ಸಮನ್ವಯವಾಗಿದೆ. ಈ ದೇವಾಲಯವು ಶತಮಾನಗಳ ಹಿಂದೆಯೇ ನಿರ್ಮಾಣವಾಗಿದ್ದು, ಅದು ಈ ಪ್ರದೇಶದ ಪೌರಾಣಿಕ ಹಾಗೂ ಧಾರ್ಮಿಕ ಮಹತ್ವವನ್ನು ತೋರಿಸುತ್ತದೆ. ಸ್ಟಾರ್ಟಿಂಗು ಈ ಕಲ್ ರೋಡಿಂದ ಮುಂದೆ ಒಂದು ಅಡಿಕೆನೆ ಇಲ್ಲಿ ಆಂಜನೇಯ ಸ್ವಾಮಿ ದೇವಸ್ಥಾನ ಸಿಗುತ್ತೆ ನೋಡಿ. ಬನ್ನಿ, ಹತ್ರಕ್ಕೆ ಹೋಗಿ ನಿಮಗೆ ನಾನು ಅದನ್ನ ತೋರಿಸ್ತೀನಿ. ಆಂಜನೇಯ ಸ್ವಾಮಿ ದೇವಸ್ಥಾನ ನೋಡಿ. ಈ ಆಂಜನೇಯ ಸ್ವಾಮಿ ದೇವಸ್ಥಾನದ ಪಕ್ಕದಲ್ಲೇ ಒಂದು ನೇಚರ್ ಇದೆ, ಬ್ಯೂಟಿಫುಲ್ ನೇಚರು ತೋರಿಸ್ತೀನಿ ನೋಡಿ ನಿಮ್ಗೀಗ. ಸಖತ್ ಫೇಮಸ್ ಆಗ್ಬಿಟ್ಟಿದೆ.
ಸು ಕಾಲು ಸುಡ್ತೈತೆ.
ಇನ್ನು ಆ ಟಾಪ್ ಕತ್ಬೇಕು, ಆ ಟಾಪಲ್ಲಿರೋ ದೇವಸ್ಥಾನ ಹೋಗಿ ತೋರಿಸ್ತೀನಿ ಬನ್ನಿ ನೋಡಿ ನೀವು. ಹಂಗೆ ನಮ್ಮ ಬಾಸ್ ಆಂಜನೇಯನ ದರ್ಶನ ಮಾಡಿಕೊಂಡು ಈಗ ನೋಡಿ ತಿರ್ಗಾಗ್ತಾ ಇದೀವಿ. ಆಫ್ ರೋಡ್ ಅಡ್ವೆಂಚರಸ್ ಮಾತ್ರ ಸಕ್ಕತ್ತಾಗಿರ್ತದೆ. ಯಾರ ಬರೋರು ಬಂದು ನೋಡಿ.
ಹತ್ತದು ಹತ್ತಲ್ವೋ ಗೊತ್ತಿಲ್ಲ, 3 ದಿನ ಹೋಯ್ತಾ ಇದೀವಿ ಇವಾಗ ಈ ಬೈಕಲ್ಲಿ.
ಇಲ್ಲೆಲ್ಲ ಆಫ್ ರೋಡ್ ಗಾಡಿ ಹಿಮಾಲಯನ್ ಎತ್ಕೊರ್ಬೇಕು.
ನಾವು ಆಕ್ಸಿಸಲ್ಲಿ ಹೋಯ್ತಾ ಇದೀವಿ, 120 ಆಕ್ಸಿಸಲ್ಲಿ.
125.
ಕೂಡ ಪರ್ಸೆಂಟು.
ನೋಡಿ ಹೋಯ್ತಾ ಇದೆ, ಎತ್ತುತ್ತದೆ ಮಾತ್ರ. ಮಸ್ತ್ ಅಡ್ವೆಂಚರಸ್ ಪ್ಲೇಸ್ ಅನ್ಕೊಳ್ಳಿ ಮಾತ್ರ. ಇದು ಅಷ್ಟು ಬ್ಯೂಟಿಫುಲ್ ಆಗಿದೆ ನೋಡಿ. ನಮ್ಮ ಹುಡುಗ ಓಡಿಸ್ತಾನ ಗಾಡಿ ಸಖತ್ತಾಗಿ ಹೋಯ್ತಾ ಇದೆ ನೋಡಿ.
ಗಾಡಿ ಹೋಯ್ತಾರ ಕಾರಣ ಆಂಜನೇಯ ಸ್ವಾಮಿ ಇರಬೇಕು. ಮುಗ್ದಿದೀವಿ, ಏನಾಗುತ್ತೋ ನೋಡಿ ಗಾಯ್ಸ್.
ಹತ್ತು ಬಿಡ್ತು ನೋಡಿ, ಹತ್ತು ಬಿಡ್ತು ನೋಡಿ. ಅರ್ಧ ಮಾತ್ರ ಆದ್ರೂ ವ್ಯೂ ನೋಡಿ ಮಸ್ತಾಗಿ ಐತೆ ಮಾತ್ರ ನೋಡಿ. ಕಲ್ಲು ಪಲ್ಲೆಲ್ಲ ಖಾಲಿ ಹೊಡಿತಾವ ಮಾತ್ರ.
ಓಹ್, ಇನ್ನು ಮುಂದಕ್ಕೆ ರೋಡ್ ಇದೆ.
ಆಯಾಸ್ ಮುಂದಕ್ಕೆ ರೋಡ್ ಇದೆ ನೋಡಿ, ಸಖತ್ತಾಗಿ ಮಾಡೋರು ಮಾತ್ರ.
ಇದೆ.
ಬ್ಯೂಟಿಫುಲ್ ಪ್ಲೇಸ್ ಮಾತ್ರ ಅಡ್ವೆಂಚರ್. ನಾರಾಯಣಗಿರಿ ಬೆಟ್ಟವು ಪ್ರವಾಸಿಗರಿಗೆ ಮತ್ತು ಪರ್ವತಾರೋಹಣ ಪ್ರಿಯರಿಗೆ ಆಕರ್ಷಣೆಯ ಕೇಂದ್ರವಾಗಿದೆ. ನೋಡಿ ಈಗ ಎಷ್ಟು ಎತ್ತರದಲ್ಲಿ ಇದ್ದೀವಿ ಅಂದರೆ, ಈ ಪ್ರದೇಶ ಎಲ್ಲ ಹೆಂಗ್ ಕಾಣ್ತಿದೆ ಅಂದರೆ, ಸುತ್ತಮುತ್ತ ನಾವು ಕಣ್ಣಾಯಿಸಿದ ಕಡೆಯೆಲ್ಲ ಬರೀ ಹಚ್ಚ ಹಸಿರಿನ ವಾತಾವರಣನೇ ಕಾಣ್ತಿದೆ.
ಇವ ಯಾರ? ಇವನು ಯಾರ್ಯಾರು ಬರ್ತಾರೋ ಮರ ಈ ಮನ್ಯಾಗ.
ಮೇಲ್ ಕತ್ತಿದ್ದಂಗೆನೆ ಮೂರನೇ ಸ್ಟೆಪ್ಪು ನೋಡಿ, ಮೂರನೇ ರೌಂಡ್ ಇದು ಯಾವ ಥರ ಕಾಣ್ತಾ ಇದೆ, ಯಾವ ಥರ ಇಳಿಜಾರು, ಯಾವ ಥರ ಹಬ್ಬು ನೋಡಿ ಎಲ್ಲ ಇದೆ. ನೋಡಿ, ನೀವೇನಾದ್ರು ತಾರವ್ರು ಯಾರ ಇದ್ರೆ ನೋಡಿ ಈ ಥರ ಬನ್ನಿ, ಒಳ್ಳೆ ಅಡ್ವೆಂಚರಸ್ ಮಾತ್ರ ಇಲ್ಲಿ ಆಫ್ ರೋಡ್ ಅಡ್ವೆಂಚರಸ್. ನೋಡಿ ಯಾವ ಥರ ಇದೆ ಜಾಗ ಎಲ್ಲ ನೋಡ್ಕೊಳ್ಳಿ, ಯಾವ ಥರ ಕೊರ್ದಿ ಪರ್ದಿ ಎಲ್ಲ ಬೆಟ್ಟದ ಮೇಲೆಲ್ಲ ಮಾಡೋರೆ. ಬನ್ನಿ ತೋರಿಸ್ತೀನಿ. ಆದ್ರೂ ಮಾತ್ರ ಬೈಕಲ್ಲಿ ಅಥವಾ ತಾರಲ್ಲಿ ಬಂದ್ಬಿಡಿ, ಮಸ್ತ್ ಅಡ್ವೆಂಚರ್ಸ್ ಆಗ್ಬಿಡುತ್ತೆ ಇಲ್ಲಿ. ಆಫ್ ರೋಡ್ ಬೇರೆ ಎಲ್ಲ ಇದೆ ಇದು. ಹಿಮಾಲಯನ್ ಎಲ್ಲ ಬಂದ್ಬಿಟ್ರೆ ಮಾತ್ರ ಮಸ್ತ್ ಅಡ್ವೆಂಚರಸ್. ಹಿಂಗೆ ಇಳಿಜಾರು ಹಿಂಗೆ ನೋಡೋದಕ್ಕೆ ನೋಡಿ ಕಾಣ್ಬೋದು ನಿಮ್ಗೆ. ಅಲ್ಲಿ ಕಾಣಿಸ್ತಿದೆ ನೋಡಿ, ಅಲ್ಲೇ ಕುಣಿಗಲ್ ಬೆಟ್ಟ ನೋಡಿ, ಅದು ಶಿವಪ್ಪನ ಬೆಟ್ಟ ನೋಡಿ ಅಲ್ಲಿ ಕಾಣ್ತಾ ಇದೆ ಅಂತ. ಯಾವ ಇದ್ರಲ್ಲಿ ಯಾವ ತರ ಕಟ್ಟಿದ್ದಾರೆ ಅಂತ ನೋಡಿ, ಯಾವ ತರ ರೋಡ್ ಮಾಡಿದ್ದಾರೆ ನೋಡಿ. ಇಲ್ಲಿ ಇದು ಸ್ಟ್ರೈಟ್ ನೋಡಿ ಯಾವ ತರ ವ್ಯೂ ಪಾಯಿಂಟ್ ಇದೆ ನೋಡ್ರಿ, ಏನ್ ಹಂಗೆ ಅಂತ ಬಿದ್ದೋಗಂಗಿದೆ ನೋಡಿ ಯಾವ ತರ ಇದೆ.
ಅದ್ಭುತವಾಗಿದೆ. ಆಫ್ ರೋಡ್ ಮಾತ್ರ ನೋಡೋರು ಮಾತ್ರ ಅತ್ಯಂತ ಅದ್ಭುತವಾದಂತಹ ಒಂದು ರೋಡ್ ಅಂತ, ಅಡ್ವೆಂಚರ್ಸ್ ರೋಡ್ ಅಂತ ಹೇಳ್ಬೋದು. ನೋಡಿ ನೋಡಿ, ಇಲ್ಲಿ ಟರ್ನಿಂಗ್ ಹೋಗಿ ಮುಂದಕ್ಕೆ ಹೋದ್ರೆ ಅಲ್ಲೇನೆ ಇರುವಂತಹ ದೇವಸ್ಥಾನ. ಬನ್ನಿ ತೋರಿಸ್ತೀನಿ. ಇಲ್ಲಿ ಎಷ್ಟು ಜನ ಯಾರು ಯೂಟ್ಯೂಬರ್ಸ್ ಎಲ್ಲ ವಿಡಿಯೋನೇ ಮಾಡೋರೆ, ಆದ್ರೂ ನಮ್ದು ಒಂದು ಪ್ರಯತ್ನ ಇರಲಿ ಅಂತ ಮಾಡ್ತಾ ಇದೀವಿ. ನೋಡಿ ಎಷ್ಟು ಚೆನ್ನಾಗಿದೆ. ಒಂದು ರೋಡ್ ಮಾಡಿಸ್ಬಿಟ್ರೆ ಮಾತ್ರ ತುಂಬಾನೇ ಫೇಮಸ್ ಆಗುತ್ತೆ ಅಂತ ಹೇಳ್ಬೋದು ಈ ಲಕ್ಷ್ಮೀ ಸ್ವಾಮಿ ಬೆಟ್ಟ. ಇದ್ರ ಮೇಲ್ಗಡೆನೆ ಅಲ್ಲೇನೆ ನರಸಿಂಹ ಸ್ವಾಮಿ ಬೆಟ್ಟ ಇರೋದು ಅಂತ ಅಲ್ಲಿಂದನೇ ನೋಡಿ ಮೆಟ್ಲು ಹತ್ಕೊಂಡು ಹೋಗ್ಬೇಕಾಗಿರೋದು. ಎಲ್ಲನೂ ಸಹ ಮೆಟ್ಲುಗಳನ್ನ ಮಾಡೋರೆ, ಕಂಬಿನೂ ಸಹ ಇಟ್ಟಿದ್ದಾರೆ ನೋಡಿ ಅಲ್ಲೆಲ್ಲ. ಯಾರು ಸಹ ಇಲ್ಲಿಂದ ಹತ್ತಕ್ಕೂ ಸಾಹಸ ಮಾಡ್ಕೋಬಿಡಿಲ್ಲ, ಅಲ್ಲಿ ಮೆಟ್ಲು ಮಾಡೋರೆ. ದಯವಿಟ್ಟು ಅಲ್ಲಿಂದನೇ ಹೋಗಿ. ಅಲ್ಲಿ ಮೇಲ್ಗಡೆ ಏನಿದೆ ಅಲ್ಲೇನೆ ಲಕ್ಷ್ಮೀ ಸ್ವಾಮಿ ಬೆಟ್ಟ ಇರೋದು. ಬನ್ನಿ ಹತ್ತುತ್ತೀವಿ, ನಿಮ್ಗೂ ತೋರಿಸ್ತೀನಿ ಬನ್ನಿ. ಆಂಜನೇಯ ಸ್ವಾಮಿ ಹತ್ರ ನಿಮ್ಗೆ ಒಂದು ಬೆಟ್ಟ ತೋರಿಸ್ತೆ, ಒಳ್ಳೆ ವ್ಯೂ ಪಾಯಿಂಟ್ ನಾನು ನಿಮ್ಗೆ ತೋರಿಸ್ತೆ. ಇಲ್ಲೂ ಸಹ ನೀವು ಒಂದು ಒಳ್ಳೆ ಬ್ಯೂಟಿಯನ್ನು ತೋರಿಸ್ತೀನಿ ಬನ್ನಿ. ನೋಡಿ, ಬೆಟ್ಟ ಹತ್ತಕ್ಕಿಂತ ಮುಂಚೆ ಇಲ್ಲೊಂದು ವ್ಯೂ ಇದೆ. ನೀವೇನಾದ್ರು ಬಂದ್ರೆ ಇಲ್ಲಿಗೆ ಈ ಬೆಟ್ಟಕ್ಕೆ ಬಂದ್ರೆ ಇಲ್ಲಿ 2 ವ್ಯೂ ಪಾಯಿಂಟ್ಗಳು, 3 ವ್ಯೂ ಪಾಯಿಂಟ್ಗಳು ಸಿಗ್ತವೆ ನಿಮ್ಗೆ. ಅದಾದ ಕಾರಣಕ್ಕೂ ಮಿಸ್ ಮಾಡಬೇಡಿ ಅಂತ ಹೇಳ್ತೀನಿ. ಬನ್ನಿ ತೋರಿಸ್ತೀನಿ ನಿಮ್ಗೆ. ನೋಡಿ ಹೆಚ್ಚು ಅದ್ಭುತವಾಗಿರುವಂತಹ ಪ್ಲೇಟು ಉಲ್ಟಿ ಅಂತಾನೆ ಹೇಳ್ಬೋದು. ಅಲ್ಲಿ ಕೆರೆ ಪರೆ ಎಲ್ಲ ನೋಡಿ, ಮಸ್ತು ಅನ್ಕೊಳ್ಳಿ. ಬ್ಯೂಟಿ ವ್ಯೂ ನೋಡಿ ಸಕ್ಕತ್ತಾಗಿದೆ ನೋಡಿ. ವಿಡಿಯೋ ಮಾಡ ನೋಡಿ ಯಾವ ತರ ಬ್ಯೂಟಿ ವ್ಯೂ ಇದೆ ನೋಡಿ. ಎಷ್ಟು ತಂಪಾದ ಗಾಳಿ. ಆಹಾ, ಆ ಕಡೆ ನೋಡಿ ಏನ್ ಪರಿಸರ, ಏನ್ ನೇಚರು, ಎಂತ ನಮ್ಮ ಕರ್ನಾಟಕ ವೈಭವನ ಸಾಧಿಸಿದೆ ನೋಡಿ.
ಕೋಳಿ.
ನಾರಾಯಣಗಿರಿ ಬೆಟ್ಟವು ಇತಿಹಾಸ, ಧಾರ್ಮಿಕ, ಪ್ರಕೃತಿ ಸೌಂದರ್ಯ ಅಲ್ಲದೆ ಈ ಬೆಟ್ಟದ ಪಕ್ಕದಲ್ಲೇ ಇಲ್ಲಿ ಸೋಲಾರ್ ಪ್ಲಾಂಟ್ ಅನ್ನು ಸಹ ನೀವು ನೋಡ್ಬೋದಾಗಿದೆ. ಈ ಲಕ್ಷ್ಮೀ ನರಸಿಂಹಸ್ವಾಮಿ ಬೆಟ್ಟದ ಪಕ್ಕದಲ್ಲೇ ನೀವು ಸೋಲಾರ್ ಪ್ಲಾಂಟ್ಗಳನ್ನು ಸಹ ಅಲ್ಲಿ ಅಳವಡಿಸಿರೋದನ್ನ ನೀವು ನೋಡ್ಬೋದು. ನಿಮ್ಗೆಲ್ಲನೂ ತೋರಿಸ್ತೆ, 2-3 ಪಾಯಿಂಟ್ ವ್ಯೂ ಪಾಯಿಂಟ್ಗಳನ್ನ ನಿಮ್ಗೆ ತೋರಿಸ್ತೆ. ಈಗ ಬೆಟ್ಟ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾ ಇದೀವಿ ನೋಡಿ, ಬನ್ನಿ. ಮೇಲ್ಗಡೆ ಇರ್ತಕ್ಕಂತಹ ಲಕ್ಷ್ಮೀ ನರಸಿಂಹಸ್ವಾಮಿ ಬೆಟ್ಟ ಏನಿದೆ ಅದನ್ನ ನಿಮಗೆ ತೋರಿಸ್ತೀನಿ, ಬನ್ನಿ ಸ್ಟಾರ್ಟ್ ಮಾಡೋಣ ಜರ್ನಿನ, ಬನ್ನಿ. ಬೆಟ್ಟ ಹತ್ತಕ್ಕಿಂತ ಮುಂಚೆನೆ ಇದ್ರ ಬಲಭಾಗದಲ್ಲಿ ನೀವು ಇಲ್ಲಿ 2 ಪಾದಗಳನ್ನು ನೋಡ್ಬೋದು. ಇದು ಇತಿಹಾಸದ ಪ್ರಕಾರ ಲಕ್ಷ್ಮೀನಾರಾಯಣ ಸ್ವಾಮಿಯ ಪಾದ ಅಂತಾನೆ ಹೇಳ್ಬೋದಾಗಿದೆ ಈ ಪಾದಗಳನ್ನ. ಶ್ರೀ ಲಕ್ಷ್ಮೀನಾರಾಯಣ ಸ್ವಾಮಿ ಬೆಟ್ಟ ಏನಿದೆ ಇದು ಸುಮಾರು 3800 ಅಡಿಗಳಷ್ಟು ಎತ್ತರ ಇದೆ. ಇದು ನೀವು ಬೆಟ್ಟದ ಮೇಲೆ ಇರ್ತಕ್ಕಂತಹ ಲಕ್ಷ್ಮೀನಾರಾಯಣ ಸ್ವಾಮಿ ನೋಡಬೇಕು ಅಂದ್ರೆ ನೀವು 560 ಮೆಟ್ಲುಗಳನ್ನ ಹತ್ಕೊಂಡೋಗಿ ನೀವು ನೋಡ್ಬೋದಾಗಿದೆ ಲಕ್ಷ್ಮೀನಾರಾಯಣ ಸ್ವಾಮಿ ದೇವ್ರನ್ನ. ಆಫ್ ರೋಡಿಂಗ್ ಮಾಡೋರು ಹಾಗೇನೆ ಟ್ರೆಕ್ಕಿಂಗ್ ಮಾಡಿದವ್ರಿಗೆ ಏಳ್ ಮಾಡಿದಂಥ ಜಾಗ ಅಂತಾನೆ ಹೇಳ್ಬೋದು ಈ ಬೆಟ್ಟ. ಈ ಬೆಟ್ಟದ ಮೇಲೆ ಬೆಳೆದಿರೋ ಮರಗಳನ್ನ ನೋಡಿದಾಗ ನನಗೊಂದು ಲೈನ್ ನೆನಪಿಗೆ ಬರುತ್ತೆ. ಒಬ್ಬ ವ್ಯಕ್ತಿ ತನ್ನ ಜೀವನದಲ್ಲಿ ಬೆಳಿಬೇಕು ಅಥವಾ ಉದ್ಧಾರ ಆಗಬೇಕು ಅಂತ ಯೋಚನೆ ಮಾಡಿದಾಗ ಅವನ ಜೀವನದಲ್ಲಿ ಬರ್ತಕ್ಕಂಥ ಕಷ್ಟಗಳನ್ನೆಲ್ಲ ನೋವುಗಳನ್ನೆಲ್ಲ ಎದುರಿಸ್ಕೊಂಡು ಮುನ್ನುಗ್ದಾಗ ಮಾತ್ರನೇ ಅವನು ಬೆಳೆಯಕ್ಕೆ ಸಾಧ್ಯ. ಇದಕ್ಕೆ ಬೆಸ್ಟ್ ಎಕ್ಸಾಂಪಲ್ ನಾನು ಹೇಳೋದಾದ್ರೆ ಈ ಮರಗಳು. ನಮ್ಮ ಹುಡುಗನಿಗೇನೋ ಸಿಕ್ತು ನೋಡಿ, ತೋರಿಸ್ತವನೆ. ಬಂದಾರ ಬಂದಾರ ದೇವಸ್ಥಾನ ಕಂಡಿರ್ಬೇಕೇನೋ.
ದೇವಸ್ಥಾನ ಕಂಡಿರ್ಬೇಕು,
ಬಂದ ಬಂದ ನೋಡಿ, ಹೋಯ್ತಾ ಇದೀವಿ. ಬಂದಾರ ಬಂದಾರ. ಅಲ್ಲಿ ಯಾಕೆ ನೀರು ಹರಿತಾಯ್ತು ಅಂದ್ರೆ ಇಲ್ಲೊಂದು ಹೊಳೆ ಇದೆ, ಅದಕ್ಕೋಸ್ಕರ ಅಲ್ಲಿಂದ ಹಂಗೆ ನೋಡಿ ಹಂಗೆ ಬಂದು ಹಂಗೆ ಬಂದು ಅಲ್ಲಿ ಬರ್ತಾ ಇದೆ ನೀರು. ಬನ್ನಿ ಆ ಹೊಳೆ ಹತ್ರಕ್ಕೆ ಹೋಗಿ ನಿಮಗೆ ತೋರಿಸ್ತೀನಿ ನಾನು.
ನೋಡಿ ಫ್ರೆಂಡ್ಸ್, ಆಗಿನ ಕಾಲದಲ್ಲಿ ಆ ಥರ ರೋಡು ಮಾಡಿರಲಿಲ್ಲ, ಈ ಥರ ಮೆಟ್ಲು ಕೂಡ ಮಾಡಿರಲಿಲ್ಲ, ಹಿಡ್ಕ ಬರೋಕ್ಕೆ ಏನು ಕಬ್ಬಣನೂ ಕೂಡ ಇರಲಿಲ್ಲ. ಅಂಥದ್ರಲ್ಲಿ ಇಷ್ಟು ಎತ್ತರವಾಗಿ ಸಿಮೆಂಟು, ಕಲ್ಲು, ಮಣ್ಣು ಹೊತ್ಕೊಂಡು ಈ ದೇವಸ್ಥಾನ ಕಟ್ಟಿದ್ದಾರೆ ಅಂದರೆ ಈ ದೇವಸ್ಥಾನ ಕಟ್ಟಕ್ಕೆ ಅವರು ಎಷ್ಟು ಶ್ರಮನ ಪಟ್ಟಿದ್ದಾರೆ ಅಂತ ನೀವೇ ಊಹೆ ಮಾಡ್ಕೊಳ್ಳಿ. ಎಷ್ಟು ರಿಸ್ಕಲ್ಲಿ ಕಟ್ಟಿದ್ದಾರೆ ಅಂದರೆ ಅದನ್ನ ಊಹೆನೂ ಕೂಡ ಮಾಡ್ಕೊಳ್ಳೋಕೆ ಆಗಲ್ಲ. ಆಗಿನ ಕಾಲದವರು ಎಷ್ಟು ಶಕ್ತಿಶಾಲಿಯಾಗಿದ್ದಾರೆ ಮತ್ತೆ ಅವರು ಶ್ರಮ ಏನಿದೆ ಈ ದೇವಸ್ಥಾನ ನೋಡ್ರೆ ಗೊತ್ತಾಗುತ್ತೆ. ಎಷ್ಟು ಎತ್ತರವಾಗಿ ಈ ದೇವಸ್ಥಾನ ಕಟ್ಟಿದ್ದಾರೆ. ಈಗಿನ ಕಾಲದವ್ರು ಯಾರು ಕಟ್ಟಿಲ್ಲ, ಬರೀ ಆಗಿನ ಕಾಲದವ್ರು ಮಾತ್ರ ಈ ದೇವಸ್ಥಾನ ಕಟ್ಟಿರೋದು.
ಈಗಿನ ಜನ್ರೇಷನ್ ದೇವಸ್ಥಾನನೇ ಅಲ್ಲ ಅದು, ಹಳೆ ಕಾಲದ ನೋಡಿ. ಅದೇ ಸ್ವಲ್ಪ ಪೇಂಟ್ ಎಲ್ಲ ಮಾಡಿ ಹೊಸ್ದಾಗಿ ಮಾಡೋರು ಅಷ್ಟೇ. ಆದರೂ ಆಗಿನ ಮಾಡಿದ್ರೆ ಮೆಟ್ಟು ಎಲ್ಲ ಮಾಡಿದವ್ರಿಗೆ ಹ್ಯಾಟ್ಸಪ್ ಹೇಳೋಕೆ ಇಷ್ಟಪಡ್ತೀನಿ ಅಷ್ಟೇ.
ನೋಡಿ, ಸುತ್ತಮುತ್ತ ಬರೀ ಏನೇನ್ ಹಳ್ಳಿ ಇದೆ ಎಲ್ಲ ಹಳ್ಳಿಗಳು ಕೂಡ ಕಾಣ್ತದೆ. ಹಂಗೇನೆ ಬರೀ ವಾತಾವರಣ ಅಂದ್ರೆ ಏನ್ ಗೊತ್ತಾ, ಬರೀ ಹಚ್ಚ ಹಸಿರು ವಾತಾವರಣನೇ ಕಾಣ್ತದೆ. ನಾವು ಬಂದಂತ ಕೆರೆನೂ ಸಹ ಕಾಣ್ತಿದೆ. ನೋಡಿ ಎಷ್ಟು ಎತ್ತರವಾಗಿದೀವಿ ಅಂದ್ರೆ ಅದು ಭಯಂಕರ, ನೋಡಿದ್ರೆ ಯಪ್ಪ ಭಯಂಕರ ಆಗುತ್ತೆ. ಸುತ್ತಮುತ್ತ ನೋಡಿದ್ರೆ ಬರೀ ಮೋಡ, ಹಚ್ಚ ಹಸಿರು ಗುಡ್ಡ ಬೆಟ್ಟನೇ ಕಾಣುತ್ತೆ. ಹಾಗೇನೆ ಈ ಗುಂಡಿ ನೋಡಿ, ಈ ಗುಂಡಿ ಈಗಿನವ್ರು ಯಾರು ಮಾಡಿಲ್ಲ. ಏನೋ ರುಬ್ಕೊಳ್ಳೋಕೋ ಏನೋ ಪುಡಿ ಮಾಡೋಕೆ ಅಂತ ಈ ಗುಂಡಿನ ತೋಡಿದ್ದಾರೆ ಈ ಬೆಟ್ಟದ ಮೇಲೆ ಆಗಿನವರು.
ಹತ್ಬೇಕು ಅಂತ ಮಾಡ್ಕೊಂಡಿರೋ ಜಾಗ ಇದು ನೋಡಿ. ಅಲ್ಲಿಂದನೇ ಗತಿ ಈಗ ಬರ್ತಾ ಜನಗಳು. ಬನ್ನಿ ಮುಂದೆ ಅಲ್ಲಿ ನಿಮಗೆ ನಾನು ತೋರಿಸ್ತೀನಿ ಯಾವ ಥರ ಪ್ಲೇಸ್ ಇದೆ ಎಲ್ಲ ನಾನು ನಿಮಗೆ ತೋರಿಸ್ತೀನಿ. ಬಂದು ನೋಡಿ. ನೋಡಿ ಯಾವ ಥರ ಅಲ್ಲೂ ಸಹ ಹೆಂಗ್ ಮಾಡ್ಕೊಂಡಿದ್ದಾರೆ ಜಾಗ ಎಲ್ಲ ಕಡೆ ನೋಡ್ಬೋದು. ಸುತ್ತಮುತ್ತ ವಾತಾವರಣ ಹೆಂಗಿದೆ ಮತ್ತೆ ಜನಗಳು ಆ ಥರ ಹತ್ತು ಬರ್ತಾ ಇದ್ರು ಅನ್ನೋಕೆ ಒಂದು ಕುರುಹು ನೋಡಿ. ಇದೆಲ್ಲ ಆ ಥರ ಸುತ್ತಮುತ್ತ ನೋಡಿ, ಆ ಥರ ಬಂದ್ರು ಅನ್ಕೊಂಡು ಜಾಗನ ಅವ್ರು ಬಿಟ್ಟೋಗಿದ್ದಾರೆ. ಈ ಕಾಲದ ಜನಗಳು ದೇವಸ್ಥಾನ ಕಟ್ಟಕ್ಕೋಸ್ಕರ ಇಲ್ಲಿಂದೆಲ್ಲ ಬರ್ತಕ್ಕಂತಹ ಜಾಗನ ಮಾಡ್ಕೊಂಡಿರ್ಬೋದು. ನೀವು ನೋಡ್ತಾ ಇರ್ಬೋದು, ಇದೆಲ್ಲ ಸಹ ಏನಿದೆ ಎಲ್ಲನೂ ಸಹ ದೇವಸ್ಥಾನ ಕಟ್ಟಕ್ಕೋಸ್ಕರ ಮಾಡ್ಕೊಂಡಿರೋದು ನೋಡಿ. ಎಲ್ಲ ಸಹ ಅಲ್ಲಿ ಕೆಳಗಡೆ ಡೋನು ಸಹ ಇದೆ. ಬನ್ನಿ ನಿಮ್ಗೆ ಅಲ್ಲಿ ಮುಂದೆ ನಾನು ತೋರಿಸ್ತೀನಿ. ಬನ್ನಿ ನಾನು ಅಲ್ಲೆಲ್ಲ ತೋರಿಸ್ತೀನಿ ಯಾವ ತರ ಕಟ್ಟಿದ್ದಾರೆ, ಯಾವ ತರ ಮಾಡಿದ್ದಾರೆ ಅಂತ ನಿಮ್ಗೆ ನಾನು ಒಂದೊಂದೇ ಸಾಹಿತ್ಯ ಸಮೇತ ನಾನು ನಿಮ್ಗೆ ತೋರಿಸ್ಕೊಡ್ತೀನಿ. ಬನ್ನಿ ನೋಡ್ಬೋದು ಯಾವ ತರ ಕಟ್ಟಿದ್ದಾರೆ ನೋಡಿ. ಇಲ್ಲಿ ಬರೋಕೆ ಜನಗಳು ಯಾವ ತರ ಮಾಡ್ತಿದ್ದಾರೆ ಅಂತಾನು ಇಲ್ಲಿ ಕಾಣಿಸುತ್ತೆ ನಿಮ್ಗೆ. ನೋಡಿ ನೀವೇನು ಬೇಕಾದ್ರೆ ಈ ಸುತ್ತಮುತ್ತ ರೋಡು ನಾವು ಬಂದಿದ್ದು ಅಲ್ಲಿ ಬಂದಿದ್ ನೋಡಿ ನಿಮ್ಗೆ ತೋರಿಸ್ತೀನಿ. ನಾನು ಆವಾಗಲೇ ಆಂಜನೇಯ ಸ್ವಾಮಿ ದೇವಸ್ಥಾನ ಇದೆ ಅಂತ ಅಲ್ಲೇ ನೋಡಿ ದೇವಸ್ಥಾನ. ಹಂಗೆ ಕಾಲದವರು ಅಲ್ಲಿಂದ ಬಂದು ಗುಡ್ಡವನ್ನೆಲ್ಲ ಕಟ್ಟಿ ರೋಡ್ನೆಲ್ಲ ಮಾಡಿ ಅಲ್ಲಿರ್ತಕ್ಕಂಥ ದೇವ್ರನ್ನ ನಿರ್ಮಿಸಿದ್ದಾರೆ. ಆದ್ರೆ ಈಗಿನ ಜನರೇಷನ್ ಏನಿದ್ದಾರೆ ಎಲ್ಲರೂ ಸಹ ಗುಡ್ಡ ಬೆಟ್ಟವನ್ನೆಲ್ಲ ಕೊರೆದಿ ಅಗದಿ ಹಾಳನ್ನ ಮಾಡಿ ಮುಂದೆ ಮೆಟ್ಲುಗಳನ್ನ ಮಾಡಿ ಅದನ್ನ ಹತ್ತಕ್ಕೂ ಸಹ ಅವರು ಕಂಬಿಗಳನ್ನ ಕಟ್ಟಿದ್ದಾರೆ. ಆದ್ರೆ ಆಗಿನ ಜನರೇಷನ್ ಏನಿದ್ರು ಅವ್ರು ನೋಡಿ ಅಲ್ಲಿಂದ ಹಂಗೆ ಬಂದು ಎಲ್ಲ ಮೆಟ್ಟುಗಳನ್ನ ಮಾಡಿ ಅವ್ರ ಕಲ್ಗಳನ್ನೆಲ್ಲ ಕಟ್ಟಿ ಏನು ಅವರಲ್ಲಿ ದೇವಸ್ಥಾನ ನಿರ್ಮಾಣ ಮಾಡಿದ್ದಾರೆ. ಅವಾಗಿರ್ತಕ್ಕಂಥ ಶ್ರದ್ಧೆ ಭಕ್ತಿ ದೇವ್ರ ಮೇಲೆ ಏನಿದೆ ಅದು ಈಗಿನ ಜನರೇಷನ್ ಯಾರಿಗೂ ಇಲ್ಲ. ನಮ್ಮ ಜನರೇಷನ್ ಬರೀ ಗುಡ್ಡ ಗುಡ್ಡ ಏನು ಗುಡ್ಡ ಬೆಟ್ಟಗಳೇನಿದೆ ಅದನ್ನ ಕಡ್ದು ಹಾಳು ಮಾಡ್ಬೇಕು ಅಷ್ಟೇನೆ. ಆದ್ರೆ ಆಗಿನ ಕಾಲದವರು ದೇವ್ರ ಮೇಲೆ ಇರ್ತಕ್ಕಂಥ ಭಕ್ತಿ ಏನಿದೆ ಅದನ್ನೆಲ್ಲವನ್ನು ಸಹ ಅವರು ಎಲ್ಲ ಕಲ್ಲುಗಳನ್ನ ನೆಟ್ಟಿ ಅದನ್ನ ತಂದು ಅವರು ಮಾಡಿದ್ದಾರೆ. ಅವ್ರಿಗೊಂದು ವಾಟ್ಸಪ್ನ ಹೇಳಲೇಬೇಕು ನಾವು. ಆದ್ರೆ ನಮ್ಮ ಜನರೇಷನ್ ಅವ್ರಿಗೆ ಏನು ಆ ಥರ ಯಾವುದು ಸಹ ಇಲ್ಲ ಅಂತ ಇದು ನನ್ನ ಅನಿಸಿಕೆ. ಅದು ಸ್ವಲ್ಪ ಬೇಜಾರಾಗುತ್ತೆ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಷ್ಟೇ. ಮೇಲೆ ಒಂದು ದೈತ್ಯವಂತ ಮರನೂ ಸಹ ಇದೆ, ಅಲ್ಲಿ ನೋಡ್ಬೋದು. ಇದ್ರ ಮುಂದೆನೆ ಅದ್ರ ಬಲಭಾಗದಲ್ಲೇ ದೇವಸ್ಥಾನ ಇದೆ. ಬನ್ನಿ ಅಲ್ಲಿಗೀಗ ಹೋಯ್ತಾ ಇದೀವಿ. ಇಲ್ಲಿ ನೋಡಿ, ಇಲ್ಲಿ ಸಿಗ್ತಕ್ಕಂಥ ಹೊಳೆನೂ ಸಹ ಇದೆ ನೋಡಿ. ಇದು ಎಷ್ಟು ಆಳ ಇದೆ ಏನಿದೆ ಗೊತ್ತಿಲ್ಲ.
ಬಟ್ ಎಲ್ಲ ಗಲೀಜು ಮಾಡ್ಬಿಟ್ಟವ್ರೆ. ದಯವಿಟ್ಟು ಯಾರು ಈ ಥರ ಮಾಡೋಕೆ ಹೋಗ್ಬಿಡಿ ಅಂತ ಒಂದು ಕೇಳ್ಕೊತೀನಿ ನಿಮ್ಮ ಹತ್ರ ಅಷ್ಟೇ. ಬನ್ನಿ, ಈಗ ದೇವಸ್ಥಾನ ಏನು ತೋರಿಸ್ತೀನಿ ಬನ್ನಿ.
ನಾನು ತೋರಿಸ್ತೀನಿ ನೋಡಿ. ಈ ಬೆಟ್ಟದ ಮೇಲೆ ಹತ್ತಿದೀವಿ, ಆದರೆ ಈ ಬೆಟ್ಟದ ಮೇಲೆ ಯಾವ ಥರ ಕಾಣ್ತಿದೆ ಅಂದರೆ, ವಾತಾವರಣ ಹೆಂಗೆ ಕಾಣ್ತಿದೆ ಅಂದರೆ, ಎಷ್ಟು ಎತ್ತರವಾಗಿ ನಾವು ನಿಂತಿದ್ದೀವಿ ಅನ್ನೋ ಥರ ಕಾಣ್ತಿದೆ. ಈ ಎತ್ತರದ ಮೇಲುವೆ ಈ ದೇವಸ್ಥಾನ ಕಟ್ಟಿ, ಆ ದೇವಸ್ಥಾನದ ಮುಂದೆ ಈ ಹೂದ ಗಿಡಗಳನ್ನೆಲ್ಲ ನೋಡಿ ಹೆಂಗೆ ಕಾಣ್ತಿದೆ ಅಂದರೆ ಇದು ಒಂಥರ ಅದ್ಭುತ. ಈಗಿನ ಕಾಲದವ್ರು ಯಾರು ಮಾಡೋಕ್ಕಾಗಲ್ಲ, ಮಾಡೋದು ಇಲ್ಲ. ನೋಡಿ, ಈ ಹೂವಿನ ಗಿಡ ಎಲ್ಲ ಆ ದೇವಸ್ಥಾನ ಇವಾಗಿನ ಕಾಲದವ್ರು ಯಾರು ಕಟ್ಟೇ ಇಲ್ಲ. ಇದು ಹಳೇ ಕಾಲದ ದೇವಸ್ಥಾನ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ನೋಡಿ, ಈಗ ನನ್ನ ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ, ಬನ್ನಿ ಅಲ್ಲಿ ಹೋಗಿ ನೋಡೋಣ ದೇವಸ್ಥಾನ ಹೆಂಗಿದೆ, ಯಾವ ಥರ ಏನು ಎಲ್ಲ ನಾನು ನಿಮಗೆ ತೋರಿಸ್ಕೊಡ್ತೀನಿ ಬನ್ನಿ. ನೋಡಿ, ದೇವಸ್ಥಾನ ಅಲ್ಲೇ ಇದೆ ನೋಡಿ, ಬನ್ನಿ ತೋರಿಸಿ. ಬೆಟ್ಟದ ಮೇಲೆ ಇರ್ತಕ್ಕಂತಹ ದೇವಸ್ಥಾನ ನೋಡಿ, ಲಕ್ಷ್ಮೀನಾರಾಯಣ ಸ್ವಾಮಿ ದೇವಸ್ಥಾನ. ಬನ್ನಿ ಒಳಗಡೆ ದೇವಸ್ಥಾನ ದೇವರ ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ, ಆಗಿನ ಕಾಲದವರು ಕಟ್ಟಿರ್ತಕ್ಕಂತಹ ದೇವಸ್ಥಾನ ನೋಡಿ, ಕಲ್ಲು ಮಣ್ಣುಗಳಿಂದ ಕಟ್ಟಿದ್ದಾರೆ. ಈಗ ಸ್ವಲ್ಪ ಆಲ್ಟ್ರೇಷನ್ ಮಾಡಿ ಸೀಟ್ ಗೀಟಲ್ಲಿ ಹಾಕಿದ್ದಾರೆ, ನೋಡ್ಬೋದು ನೀವು. ನೋಡ್ತಕ್ಕಂತಹ ದೇವಸ್ಥಾನ ಇದು ನೋಡಿ, ಬೆಟ್ಟದ ಮೇಲೆ ಇರ್ತಕ್ಕಂಥ, ದೊಡ್ಡ ಬೆಟ್ಟದ ಮೇಲೆ ಇರ್ತಕ್ಕಂತಹ ದೇವಸ್ಥಾನ ಇದು, ಲಕ್ಷ್ಮೀನಾರಾಯಣ ಸ್ವಾಮಿ ಬೆಟ್ಟ ಅಂತ ಇದು. ಬನ್ನಿ ಒಳಗಡೆ ದೇವ್ರ ಬಾಗ್ಲಾಕಿದ್ರೆ ಅದ್ರ ಕಿಟಕಿನ ನಿಮಗೆ ತೋರಿಸ್ತೀನಿ ಬನ್ನಿ. ಬಾಗ್ಲ ಹಾಕಿದ್ರು ಸ್ವಾಮಿ ದೇವಸ್ಥಾನ, ಆದ್ರೂ ನಾನು ಕಿಟಕಿಲಿ ಏನಿದೆ, ಈ ಕಂಬಿ ಸಲ್ಕೊಳ್ಳೇನಿದೆ ಅದ್ರ ತೋರಿಸ್ತೀನಿ ನೋಡಿ ಬನ್ನಿ. ನೋಡಿ ದೇವಸ್ಥಾನ ತೋರಿಸ್ತೀನಿ ಈಗ ನೋಡಿ, ಒಳಗಡೆ ಸ್ವಾಮಿನ ತೋರಿಸ್ತೀನಿ ನೋಡಿ. ಒಳಗಡೆ ನೋಡ್ತಾ ಇರ್ಬೋದು, ಇದೇ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಸ್ಥಾನ ಇದು. ಒಳಗಡೆ ನೋಡಿ ಸ್ವಾಮಿ ಹೆಂಗಿದೆ, ದೇವ್ರು ಹೆಂಗಿದೆ ಅಂತ ತೋರಿಸ್ತೀನಿ ನೋಡಿ, ಜೂಮ್ ಹಾಕಿ ತೋರಿಸ್ತೀನಿ ನೋಡಿ. ದೇವಸ್ಥಾನ ನೋಡುದು, ಇದ್ರ ಪಕ್ಕನೇ ಒಂದು ರೂಮ್ ಇತ್ತು, ಅದೇನು ಒಳಗಡೆ ಏನಿದೆ ಏನು ಎಲ್ಲ ನಿಮ್ಗೆ ತೋರಿಸ್ತೀನಿ ಬನ್ನಿ. ನೋಡಿ, ಈ ರೂಮು ಹಳೆ ಕಾಲದವ್ರು ಯಾರು ಬಂದ್ರೆ ಅಥವಾ ಈಗಿನಾರು ಬಂದ್ರೆ ನೀಟು ಸ್ಟೇ ಆಗ್ಲಿಕ್ಕೆ ಅಂತ ಒಂದು ರೂಮ್ ಮಾಡಿದ್ದಾರೆ. ನೀವು ನೋಡ್ತಾ ಇರ್ಬೋದು ಯಾವ ತರ ರೂಮ್ ಇದೆ ನೋಡಿ. ಹಳೆ ಕಾಲದಲ್ಲಿ ಕಟ್ಟಿದಂತ ಕಲ್ಲು ನೋಡಿ, ಅದು ಮಣ್ಣಿನ ಗೋಡೆ ಮೇಲೆ ಕಟ್ಟಿರಂತ ಕಲ್ಲು ನೋಡಿ ನೋಡ್ತಾ ಇರ್ಬೋದು ನೀವು. ಯಾರೋ ಬಂದು ಏಣಿ ಪಾಣಿ ಎಲ್ಲ ಸಹ ಇದೆ, ಏನಾರ ತೊಂದ್ರೆ ಏನಾರು ಇದು ಆಯ್ತು ಅಂತ ನೋಡಿ ಎಲ್ಲನೂ ಸಹ ಇದೆ ಇಲ್ಲಿ ನೋಡಿ. ಕುಡಿಯಕ್ಕೆ ನೀರಿನ ವ್ಯವಸ್ಥೆನ ಸಹ ಮಡಗಿದ್ದಾರೆ. ಹಳೆಯ ಕಾಲದ ಬಾಗಿಲುಗಳು ನೋಡ್ಬೋದು, ಹಳೆಯ ಕಾಲದ ದೇವಸ್ಥಾನದ ನೋಡಿ ಇಲ್ಲಿ, ಹಳೆಯ ಕಾಲದ ದೇವಸ್ಥಾನದ ನೋಡಿ ಇದು ಹೆಂಗಿದೆ ಎಲ್ಲಾನು ಸಹ ನೋಡ್ಬೋದು ನೀವು. ಹತ್ರ ಬನ್ನಿ ಬೈ. ಹಳೆ ಕಾಲದ ದೇವಸ್ಥಾನದ ಗಂಟ್ಲೆಗಳು ನೋಡ್ಬೋದು ಅಥವಾ ಹಳೆ ಕಾಲದ ಇದ್ ನೋಡ್ಬೋದು ನೋಡಿ. ಲೈಟ್ ವ್ಯವಸ್ಥೆನೂ ಸಹ ಈಗ ರೀಸೆಂಟ್ ಆಗಿ ಮಾಡಿದ್ದಾರೆ ನೋಡ್ಬೋದು ಎಲ್ಲಾನು ಸಹ ನೋಡಿ. ಆಗಿನ ಕಾಲದಲ್ಲಿ ನಿರ್ಮಿಸತಕ್ಕಂತಹ ಮಣ್ಣು ಗೋಡೆ ಮೇಲೆ ನೋಡಿ ಎಷ್ಟೆಷ್ಟು ಬೃಹದಾಕಾರದ ಕಲ್ಲು ನಿರ್ಮಿಸಿದ್ದಾರೆ. ಈಗಿನ ಕಾಲದಲ್ಲಿ ಸಹ ಮಾಡೋಕ್ಕಿಂತ ಸಾಧ್ಯನೇ ಇಲ್ಲ. ಆಗಿನ ಕಾಲದಲ್ಲಿ ಈ ದೇವಸ್ಥಾನ ಫೇಮಸ್ ಅದಕ್ಕೆ ಆಗಿರೋದು, ಹಳೆಯ ಕಾಲದ ದೇವಸ್ಥಾನ, ಹಾಗೆ ಹಳೆ ಕಾಲದ ಕಲ್ಲುಗಳನ್ನ ನಿರ್ಮಿಸೋದು. ಆದ್ರೆ ಈಗಿನ ಕಾಲದಲ್ಲಿ ಯಾವ ತರ ನಿರ್ಮಿಸಕ್ಕೆ ಸಾಧ್ಯನೇ ಇಲ್ಲ.
ನೋಡಿ, ದೇವಸ್ಥಾನ ಮುಂಭಾಗನೇ ಇದು ಹೂವುಗಳ ಮರಗಳನ್ನ ನೆಟ್ಟಿದ್ದಾರೆ, ಮೂರು ಸಾಲಾಗಿ ನೆಟ್ಟಿದ್ದಾರೆ. ಅದ್ರ ಮುಂದೆನೆ ಇದು ದೇವಸ್ಥಾನವನ್ನ ನಿರ್ಮಿಸಿದ್ದಾರೆ ನೋಡಿ, ಎಷ್ಟು ಅದ್ಭುತವಾಗಿ ನಿರ್ಮಿಸಿದ್ದಾರೆ. ಹಾಗೇನೆ ನೋಡಿ ಈ ಮರಗಳನ್ನ ನೋಡಿ ಯಾವ ತರ ಇದೆ ಅಂತ ನೋಡಿ. ದೇವಸ್ಥಾನ ಮುಂಭಾಗನೇ ಕಟ್ಟಿರೋಂತಹ ಮೂರು ರಾಮ್ ಮರಗಳು ನೋಡಿ ಎಷ್ಟು ಅದ್ಭುತವಾಗಿದೆ ನೋಡಿ ದೇವಸ್ಥಾನ ನೋಡಿ. ಅದ್ರ ಪಕ್ಕ ಇರ್ತಕ್ಕಂಥ ವ್ಯೂ ಪಾಯಿಂಟ್ಗಳನ್ನ ನೋಡಿ. ಇದ್ರ ಕಂಬನ ಲೈಟು ಸಹ ಈಗ ತಾನೇ ಈಗ ರೀಸೆಂಟಾಗಿ ಕಟ್ಟಿದ್ದಾರೆ ಅಂತಾನೆ ಹೇಳ್ಬೋದು ನೋಡಿ.
ನೋಡಿ, ಈ ಲಕ್ಷ್ಮೀನಾರಾಯಣ ಸ್ವಾಮಿ ಸುತ್ತಮುತ್ತ ಬರೀ ಮರಗಳನ್ನ ಹಚ್ಚ ಹಸಿರಾಗಿ ಬೆಳೆಸಿದಾರೆ ನೋಡಿ. ಸುತ್ತ ನೀವು ನೋಡ್ತಾ ಇರ್ಬೋದು, ಎಲ್ಲನೂ ಸಹ ಬರೀ ಮರ ಗಿಡಗಳನ್ನೇ ಇವೆ. ಹಾಗೇನೆ ಈ ದೇವಸ್ಥಾನ ಸುತ್ತ ಒಂದು ವ್ಯೂ ಪಾಯಿಂಟ್ ನಾನು ನಿಮಗೆ ತೋರಿಸ್ಕೊಡ್ತೀನಿ ನೋಡಿ. ಎಲ್ಲ ಸುತ್ತಮುತ್ತ ಹಚ್ಚ ಹಸಿರನೇ ಇದೆ ನೋಡಿ, ಎಲ್ಲ ಕಡೆ ನೋಡ್ತಾ ಇರ್ಬೋದು ನೀವು. ದೇವಸ್ಥಾನ ಯಾವ ರೀತಿ ಕಟ್ಟಿದ್ದಾರೆ, ಯಾವ ಶೈಲಿಯಲ್ಲಿ ಕಟ್ಟಿದ್ದಾರೆ ನೋಡ್ಬೋದು. ಹಳೆಯ ಕಾಲದಲ್ಲಿ ಕಟ್ಟಿದಂಥ ದೇವಸ್ಥಾನನ ನೋಡಿ. ಎಲ್ಲೆಲ್ಲೂ ಹೊಂಡಗಳನ್ನ ನೀವು ನೋಡ್ಬೋದು, ಅಲ್ಲಲ್ಲಿ ನೋಡ್ಬೋದು. ಇಲ್ಲಿ ನೋಡಿ, ಇಲ್ಲೊಂದು ಕಾಣಿದ್ರೆ ನೋಡಿ, ಇಲ್ಲೊಂದು, ಅಲ್ಲೊಂದು ಆದ್ಮೇಲೆ ಅಲ್ಲೊಂದು, ಆದ್ಮೇಲೆ ಅದ್ರ ಕೆಳಗಡೆ ಒಂದು, ಅದ್ರ ಪಕ್ಕನೇ ಒಂದು, ಸುಮಾರು 6ರಿಂದ 7 ಹೊಂಡಗಳನ್ನ ನಾವಿಲ್ಲಿ ನೋಡ್ಬೋದು. ಈ ಹಳೆ ಕಾಲದಂತ ಸುಮ್ಮನೆ ಹೇಳಲ್ರು, ನಾವು ಸುಮ್ಮನೆ ಯಾವುದೇ ಕಾರಣಕ್ಕೂ ಹೇಳಿಲ್ಲ. ನೋಡಿ ಯಾವ ಥರ ಕಲ್ಲಲ್ಲಿ ಮಣ್ಣಲ್ಲಿ ಕಟ್ಟಿರ್ತಕ್ಕಂತಹ ದೇವಸ್ಥಾನ ನೋಡಿ ಇದು. ಬರ್ತಾ ಇದ್ದು ಅದೇ ಸಮಯ ನೋಡಿ ಅಡಿಗೆ ಮಾಡೋ ಕೊಠಡಿ ಅಂತ ಬರ್ದಿತ್ತು. ಒಳಗಡೆ ಏನಿದೆ ಬನ್ನಿ, ನಾನು ನಿಮ್ಗೆ ತೋರಿಸ್ತೀನಿ. ನೋಡಿ, ಹಳೆ ಕಾಲದಲ್ಲಿ ಬಳಸುವಂತಹ ಒಲೆ ಇದೆ ನೋಡಿ, ಅಲ್ಲಿ ನೋಡಿ ಊದ್ ಒಲೆ ಎಲ್ಲಾನು ಸಹ ಇದೆ ನೋಡಿ. ಸ್ಟವ್ ಇದೆ, ಚಿಕ್ಕ ಸ್ಟವ್, ಆಗಿನ ಕಾಲದಂತ ಸಿಮೆಂಟ್ ಬಳಸುವಂತಹ ಸ್ಟವ್ ಇದೆ, ಅಲ್ಲೂ ಒಂದು ಸ್ಟವ್ ಇದೆ ನೋಡಿ. ಹಾಗೆ ಜನಗಳು ಬಳಸಿದಂತಹ ಇವ್ರು ಕಲ್ಲು ನೋಡಿ, ಆಗಿನ ಕಾಲದಲ್ಲಿ ಬಳಸಿದಂತ ಈಗ ಸಹ ಮನೆಗಳೆಲ್ಲ ಬಳಸ್ತಾರೆ ನೋಡಿ. ಕಲ್ಲು ಇದೆ ನೋಡಿ, ಎಲ್ಲರೂ ಸಹ ಇಲ್ಲಿದೆ ನೋಡಿ. ಹಳೆಯ ಕಾಲದಂತಹ ತೊಲೆಗಳು ನೋಡಿ, ಕಲ್ಲುಗಳನ್ನ ನೋಡಿ, ಎಲ್ಲವೂ ಸಹ ಇದೆ. ನೋಡ್ತಾ ಇರ್ಬೋದು ಯಾವ ರೀತಿಯ ಯಾವ ಶೈಲಿ ನೋಡಿ. ಹಳೆಯ ಕಾಲದಂತಹ ಕಿಟಕಿಗಳನ್ನ ಸಹ ನೀವು ನೋಡ್ಬೋದು ಇಲ್ಲಿ ನೋಡಿ ಎಲ್ಲಾ ಕಡೆ. ಆದ್ರೆ ಈಗಿನ ಕಾಲದಲ್ಲಿ ಅವ್ರು ನೋಡೋಕೆ ಸಾಧ್ಯನೇ ಇಲ್ಲ ಅಂತ ನೀವು ಕಿಟಕಿಗಳನ್ನ ನೋಡಿ.
ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಂಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ಥರ ಇತಿಹಾಸ ಇರುವಂತಹ ಹಳೆಯ ಕಾಲ ದೇವಸ್ಥಾನಗಳನ್ನ ಅಥವಾ ಜಾಗಗಳನ್ನ ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ತೋರಿಸ್ತೀನಿ.